ಹಾಯ್ ಸ್ನೇಹಿತರೆ, welcome back to our channel. Good morning all my dear friends. ಇವತ್ತು ನಿಮ್ಮ ಮುಂದೆ ತರ್ತಕ್ಕಂಥ ಪೇಪರ್ ಯಾವುದಪ್ಪ ಅಂದರೆ ಇಂಗ್ಲೀಷ್ ಪೇಪರ್ 2. ನಾವು ನೋಡ್ತಾ ಹಾಗೆ ಪೇಪರ್ 1 ಹಾಗೂ ಪೇಪರ್ 2 ಕಾಣ್ತಾ ಇದ್ದೀವಿ. GPTಯಲ್ಲಿ ಪೇಪರ್ 1 150 ಮಾರ್ಕ್ಸ್ ಇರುತ್ತೆ. ಅದೇ ರೀತಿಯಾಗಿ ಪೇಪರ್ 2 ಕೂಡ 150 ಮಾರ್ಕ್ಸ್ ಇರುತ್ತೆ. ಸೊ ಪೇಪರ್ 2 ಅಲ್ಲಿ ಏನಾಗಿರುತ್ತೆ ಅಂದರೆ 50 ಕ್ವಶನ್ಸ್ ಏನಾಗಿರ್ತವೆ, MCQ, 50 question MCQ ಇರುತ್ತೆ. ಅದೇ ರೀತಿಯಾಗಿ 100 ರೈಟಿಂಗ್ ಇರುತ್ತೆ, 100 ರೈಟಿಂಗ್ ಇರುತ್ತೆ. ಇದು ಎರಡು ಪೇಪರ್ ಸೇರಿ ನಾವು 67.5 ತೆಗೆದುಕೊಂಡ್ರೆ ಕ್ವಾಲಿಫೈಡ್ ಆಗ್ತೀವಿ, ಇಲ್ಲಾಂದರೆ ಚಾನ್ಸೇ ಇಲ್ಲ ಸ್ನೇಹಿತರೆ. ಸೊ ಇದು ನಾವು ಏನಿಲ್ಲ ಅಂದರೂ ಸ್ಕೋರ್ ಮಾಡಬೇಕಂದ್ರೆ 120ವರೆಗೂ ಮಾಡಿದ್ರೆ ಬೆಟ್ರ್. ಸೊ ನೋಡಿ ಸ್ನೇಹಿತರೆ, ನಾಳೆ ದಿನ ಟೆಟ್ ಕೀ ಆನ್ಸರ್ ಬರ್ತಾ ಇದೆ. ಫೈನಲ್ ಕೀ ಆನ್ಸರ್ ಅಲ್ಲ, ಬಟ್ ಟೆಂಟೇಟಿವ್ ಕೀ ಆನ್ಸರ್ ಬರ್ತಾ ಇದೆ. ಅದಾದ ನಂತರ ಏನಾಗುತ್ತೆ ಅಂತಂದಾಗ 13 ತನ ನಿಮ್ಗೆ ಏನು ಮಾಡ್ತಾರೆ, ಅಬ್ಜೆಕ್ಷನ್ಗೆ ಅವಕಾಶ ಕೊಡ್ತಾರೆ. ಅದಾದ ನಂತರ ಒಂದು 10 ಡೇಸಲ್ಲಿ ಫೈನಲ್ ಕೀ ಆನ್ಸರ್ ಬರುತ್ತೆ. ಅದಾದ ಒಂದು 15 ಡೇಸಲ್ಲಿ ರಿಸಲ್ಟ್ ಬರುತ್ತೆ. ಸೊ ಓವರಾಲ್ ಆಗಿ ನೆಕ್ಸ್ಟ್ ಮಂತ್ ಅನ್ನೋಟ್ಟಿಗೆ ಚಾಪ್ಟರ್ ಕ್ಲೋಸ್, ಅಂದರೆ ನಿಮ್ಮ ರಿಸಲ್ಟ್ ಎಲ್ಲ ಅನೌನ್ಸ್ ಆಗಿರುತ್ತೆ ನೆಕ್ಸ್ಟ್ ಮಂತಿಗೆ. ನೆಕ್ಸ್ಟ್ ಮಂತ್ 20 ಒಳಗೆ ನಿಮ್ಮದು ರಿಸಲ್ಟ್ ಆಗೋ ಚಾನ್ಸಸ್ ಇದೆ. ಸೊ ಪೇಪರ್ 2 ಯಾರಿಗೆಲ್ಲ ಇರುತ್ತೆ ಅಂದಾಗ ಎಲ್ಲರಿಗೂ ಪೇಪರ್ 2 ಇರುತ್ತೆ. ಸ್ಪೆಸಿಫಿಕ್ ಅವರವರ ಸಬ್ಜೆಕ್ಟಿಗೆ ಅನುಗುಣವಾಗಿ. ಈಗ ಸೋಷಿಯಲ್ ಇದ್ದರೆ ಸೋಷಿಯಲ್ ಅವರಿಗೆ ಪೇಪರ್ 2 ಇರುತ್ತೆ, ಸೈನ್ಸ್ ಇದ್ದರೆ ಸೈನ್ಸ್ನವರಿಗೆ, ಮ್ಯಾಥ್ಸ್ ಇದ್ದರೆ ಮ್ಯಾಥ್ಸ್ನವರಿಗೆ ಇರುತ್ತೆ. ಸೇಮ್ ಕ್ವಾಲಿಫೈಡ್ ಮಾತ್ರ 67 ಕಂಪಲ್ಸರಿ. ಇನ್ನೊಂದು ಪೇಪರ್ 3 ಇರುತ್ತೆ. ಪೇಪರ್ 3 ಯಾರಿಗೆಲ್ಲ ಇರುತ್ತೆ ಅಂದಾಗ ಸೋಷಿಯಲ್ ಸೈನ್ಸ್ ಮತ್ತು ಸೈನ್ಸ್ನವರಿಗೆ ಪೇಪರ್ 3 100 ಮಾರ್ಕ್ಸಿಗೆ ಇರುತ್ತೆ. ಓಕೆ, ಅಲ್ಲಿ 50 ಮಾರ್ಕ್ಸ್ ಕಡ್ಡಾಯವಾಗಿ ತೆಗೆದುಕೋಬೇಕಾಗುತ್ತೆ. ಸೊ ಓಕೆ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಗೊತ್ತಿದೆ ಅನ್ಕೊಂತಿದ್ದೀನಿ. ಮತ್ತೊಮ್ಮೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ರಲ್ಲ, ವೀಕ್ಷಣೆ ಮಾಡ್ತಾ ಇದ್ರಲ್ಲ, ಅವರು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಓಕೆನಾ? ಓಕೆ, ಯಾರೆಲ್ಲ ಹೊಸದಾಗಿ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕಂತ ಅನ್ನೋರು ಏನಾಗುತ್ತೆ ಅಂತಂದಾಗ ಕ್ವಶನ್ ಪೇಪರ್ ಫಸ್ಟ್ ಬಿಡಿಸ್ರಿ. ಆದ ನಂತರ ನಮಗೆ ಪ್ಯಾಟರ್ನ್ ಯಾವ ರೀತಿ ಬಂತು, ಹೇಗೆ ಬಂತು ಅನ್ನೋದು ಗೊತ್ತಾಗುತ್ತೆ. ಡೈರೆಕ್ಟ್ ನಾವು ಸಿಲೆಬಸ್ ತಗೊಂಡು ಓದ್ಕೊಂತ ಕುಂತು ಬಿಡ್ತಂದ್ರೆ ಸ್ವಲ್ಪ ಎಡೆಯುದಂಗೆ ಆಗುತ್ತೆ. ನೀವು ಫಸ್ಟು ಸಿಲೆಬಸ್ ನೋಡ್ಕೊಳ್ರಿ. ಸಿಲೆಬಸ್ ಆದ ನಂತರ ಏನಾಗುತ್ತೆ, ಕ್ವಶನ್ ಪೇಪರ್ ನೋಡ್ಕೊಳ್ರಿ. ಸಿಲೆಬಸ್ ಪ್ರಕಾರ ಕ್ವಶನ್ ಪೇಪರ್ ಬಂದಿದೆಯಾ ಇಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ತದಾದ ನಂತರ ಕ್ವಶನ್ ಪೇಪರ್ ನೋಡಿ ಮತ್ತೆ ನಾವು ಓದಕ್ಕೆ ಕುಂತಾಗ ಏನಾಗುತ್ತಾ, ಈಸಿ ಅನಿಸುತ್ತೆ, ಓದಕ್ಕೆ ನಮಗೆ ಈಸಿ ಅನಿಸುತ್ತೆ. ಓಕೆ, ಅದಕ್ಕೋಸ್ಕರ <clears throat> ನೋಡ್ರಿ, MCQ ಅಂತ ಬಂದಾಗ ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ 35+ ತಗೊಂಡ್ರೆ ನಿಮಗೆ Paper 2 ಅಲ್ಲಿ ಕೂಡ ನಿಮಗೆ ಒಂದೇನಿಲ್ಲ ಅಂದ್ರೆ ಒಂದು 45 ಬರ್ತವೆ. ಎಷ್ಟಾಯಿತು? 35 ಒಂದು 45 ಎಷ್ಟಾಯಿತು? 80 ಮಾರ್ಕ್ಸ್ ಆಯಿತು. ಎಲಿಜಿಬಲ್ ಆದ್ರಲ್ಲ, ಹೌದಲ್ವಾ? ಸೊ ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಒಂದು ಕ್ವಶನ್ ಈ ರೀತಿ ಇದೆ ಸ್ನೇಹಿತರೆ. ನೋಡಿ, ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಎಲ್ಲರೂ ಅಬ್ಸರ್ವ್ ಮಾಡಿ. ಸೊ ಏನಿದೆ ನೋಡ್ರಿ, Identify the monosyllabic words. Monosyllabic ಅಂದರೆ ಇಲ್ಲಿ ನಾವು ಫೊನೆಟಿಕ್ಸ್ ಅಂತ ಓದ್ತೀವಿ, ಲಿಂಗ್ವಿಸ್ಟಿಕಲಿ ಲ್ಯಾಂಗ್ವೇಜ್ ಲಿಂಗ್ವಿಸ್ಟಿಕಲಿ ಫೊನೆಟಿಕ್ಸ್ ಅಂತ ಓದ್ತೀವಿ. ನೀವು 10th book ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಮೊನೋಸಿಲೆಬಿಕ್ ಅಂತಂದ್ರೆ 1 ಸಿಲೆಬಲ್, 2 ಸಿಲೆಬಿಕ್ ಅಂತ ಬರ್ತವೆ, 3 ಸಿಲೆಬಿಕ್ ಅಂತ ಬರ್ತವೆ, ಎಲ್ಲ ನೋಡ್ಕೋಬೇಕಾಗುತ್ತೆ. ನೋಡ್ರಿ, ಸೆಲೆಬಲ್ ಯಾವ ರೀತಿ ಐಡೆಂಟಿಫೈ ಮಾಡೋದಂದ್ರೆ A E I so A, A E I O U. ನೋಡಿ, ವೋವಲ್ಸ್ ಸೌಂಡ್ ಎಲ್ಲಿ ಬರುತ್ತೋ ಅಲ್ಲಿ ನಾವು ಸೆಲೆಬಲ್ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ತಿಳ್ಕೊಂಬಿಡ್ರಿ, ಇವು ಎಲ್ಲಿ ಬಂದಿರ್ತವ ಇದು ಅಲ್ಲಿ ಒಂದು ಸಿಲೆಬಲ್ ಇರುತ್ತೆ, ಎರಡು ಬಂದವ ಎರಡು ಸಿಲೆಬಲ್ ಇರುತ್ತೆ. ಸೊ ಈಗ ಒಂದು ಡೌಟ್ ಇದೆ ಇಲ್ಲಿ ನೋಡ್ರಿ, ಎಲ್ಲ ಕಡೆಗೆ ಎರಡೆರಡು ಇದಾವೆ, ಬಟ್ ಇಲ್ಲಿ ಸ್ಕೂಲ್ ಇದೆ. School is right answer, correct answer school. ನೋಡ್ರಿ, ಈಗ ಎರಡು ಬಂದವ, ಇಲ್ಲಿ ಎರಡು ಅಂತ ಹೇಳ್ತಾ ಇದ್ದೀರಾ. ಸೊ ಇದು ಒಂದು ಸಿಲೆಬಲ್ ಇದೆ. ಯಾಕಂತಂದಾಗ ಇಲ್ಲಿ ಓವಲ್ಸ್ ಎಲ್ಲಿ ಒಂದೇ ಕಡೆ ಒಂದು ವರ್ಡಲ್ಲಿ ಒಂದೇ ತಲೆ ಇರ್ತವೆ. For example tool, tool, see single syllable. Okay, ಯಾಕಂದ್ರೆ ಡಬಲ್ ಇದೆ, ಡಬಲ್ ಇದ್ರೆ ಒಂದೇ ಸಿಲೆಬಲ್ ಅಂತ ನಾವು ಕನ್ಸಿಡರ್ ಮಾಡಬೇಕು. ಒಂದೇ ಸಿಲೆಬಲ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಮಗೆ ಒಂದೇ ಸಿಲೆಬಲ್. ಫಾರ್ ಎಕ್ಸಾಂಪಲ್ ಪ್ರವೋಕ್ ಇದೆ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ ಅಲ್ವಾ, 2 ಸಿಲೆಬಲ್. ಫ್ರೆಂಡ್ಶಿಪ್ ನೋಡಿ, ಫ್ರೆಂಡ್ ಇಲ್ಲಿ ಒಂದು ಮೂರು ಇದಾವೆ, ಇಲ್ಲಿ ಒಂದು ಸಿಲೆಬಲ್ಲು, ಇಲ್ಲಿ ಒಂದು ಸಿಲೆಬಲ್, 2 ಸಿಲೆಬಲ್. ಈ ರೀತಿಯಾಗಿ ನಾವು ನೋಡಬೇಕಾಗುತ್ತೆ. ಇಲ್ಲಿ ಆನ್ಸರ್ ಒಂದು ಸರಿಯಾದದ್ದು. Aruna is class are covered in paint. He dash dash painting the wall. ನೋಡಿ, ಇದು ಪಾರ್ಟ್ಸ್ ಸ್ಪೀಚ್. ನೋಡ್ರಿ, ಪಾರ್ಟ್ಸ್ ಸ್ಪೀಚ್ ಇದು ಹೆಂಗಿದೆ ಅಂತಂದಾಗ ಇದು ಯಾವ ಟೆನ್ಸಲ್ಲಿದೆ ನೋಡ್ರಿ.
ಯಾವ ಟೆನ್ಸಲ್ಲಿದೆ? He dash dash painting the wall, painting the wall ಇದು ಕಂಟಿನ್ಯೂ ಟೆನ್ಸ್ ಬರುತ್ತೆ. ಕಂಟಿನ್ಯೂ ಟೆನ್ಸ್ ಬಂದಾಗ ಯಾವ ಕಂಟಿನ್ಯೂ ಟೆನ್ಸ್ ಬರುತ್ತೆ? ಹಿ ಅಂತಂದಾಗ ಏನು ಬರ್ಬೇಕಲ್ಲಿ? ಹಿ ಅಂತ ಬಂದಾಗ ವಾಸ್ ಬರಕ್ಕಾಗುತ್ತಾ? Was been, so wrong. Had been painting no. ಇಲ್ಲಿ ಏನಾಗುತ್ತೆ ಅಂತಂದಾಗ ಹ್ಯಾಸ್ ಬೀನ್, ಹ್ಯಾಸ್ ಬೀನ್ is ಸರಿಯಾದಂತಹ ಉತ್ತರ. ಹ್ಯಾಸ್ ಬೀನ್ ಇದು ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ ನೋಡ್ರಿ, It dash dash rain last week. Last week ಏನ್ ಮಾಡ್ಬೇಕಂತಂದಾಗ ಇದನ್ನ ನೋಡ್ರಿ, ಅವ್ರು ಕೇಳಿದ್ದಾರೆ. ಇಟ್ ನೋಡಿ dash dash rain last week. ಈಗ ಏನ್ ಮಾಡ್ಬೇಕಂತಂದಾಗ ಲಾಸ್ಟ್ ವೀಕ್ ಅಂತಂದಾಗ ಇದು ಫಾಸ್ಟ್ ಟೆನ್ಸ್ ಅಲ್ಲಿದೆ, ಇದು ಡಿಡಾಂಟ್ ಅಂತ ಯೂಸ್ ಮಾಡಬೇಕಾಗುತ್ತೆ. ಇಟ್ ಅಂದ್ರೆ ಏನ್ ಆಗುತ್ತೆ ಅಂದಾಗ ಇಲ್ಲಿ ನಾವು ವಾಸ್ ಬಳಸಂಗಿಲ್ಲ. ಓಕೆ, ಡಸ್ ನೋ, ಡಸ್ ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. Okay, don't no, did not is correct, didn't. Okay ನೋಡ್ರಿ, gymnastics dash at my favourite sport. ಇಲ್ಲಿ ಏನಾಗುತ್ತೆ? ಜಿಮ್ನಾಸ್ಟಿಕ್ಸ್ ಅಂತಂದ್ರೆ ಇದು ಪ್ಲೂರಲ್ ಇದೆನಾ? ನೋ, ಸಿಂಗುಲರ್ ಇದೆ, ಸಿಂಗುಲರ್ ಇದೆ. ಈಗ ಏನು ಯೂಸ್ ಮಾಡಬೇಕು? ಆರ್ ಬಂದಾಗ ಪ್ಲೂರಲ್, ಪ್ಲೂರಲ್ ಯೂಸ್ ಮಾಡಿ, ಪ್ಲೂರಲ್ ಬಂದಾಗ ಆರ್ ಯೂಸ್ ಮಾಡಬೇಕು. ಅದು ಯಾವಾಗಂದ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸಲ್ಲಿ. ಇದು ವರ್ ಯೂಸ್ ಮಾಡ್ತೀವಿ ಫಾಸ್ಟ್ ಕಂಟಿನ್ಯೂ ಟೆನ್ಸಲ್ಲಿ. This is my favourite sports ಇದೆ, ಇದರಿಂದ is use ಮಾಡ್ತೀವಿ, is use ಮಾಡಬೇಕು. This is correct answers. Okay, next, the woman dash dash lives next door is a doctor, a doctor. So ಇಲ್ಲಿ ಏನ್ ಮಾಡ್ಬೇಕಂತಂದಾಗ ಯಾರು ಭೇಟಿ ಆಗ್ತಾ ಇದ್ರು next door is a doctor ಅಂದ್ರೆ ಹೂ, ಹೂ ಅಂತ ಯೂಸ್ ಮಾಡಬೇಕು, ಹೂ ಅಂತ ಯೂಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಆರ್ ನೋಡ್ರಿ, you aren't afraid the snakes of the snakes ಅಂತಿದೆ. ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದಾಗ ಕ್ವಶನ್ ಟ್ಯಾಗ್ ಆಗ್ಬೇಕಿದು, ಕ್ವಶನ್ ಟ್ಯಾಗ್ ಆಗ್ಬೇಕು. ಅದು ಯಾವುದು ಏನು ಆಗ್ಬೇಕಂತಂತ ನೋಡಿ ಸ್ನೇಹಿತರೆ, ಒಂದು ನೋಡಿ, ಇದು ಯಾವ ಟೆನ್ಸ್, ಇದು ಯಾವ್ದಿದೆ?
ಅರಂಟ್. ಇದನ್ನ ನಾವು ಏನು ಮಾಡ್ಬೇಕಂತಂದಾಗ ನೆಗೆಟಿವ್ ಇದೆ, ನೆಗೆಟಿವ್ ಇದ್ದಿದ್ದನ್ನು ಪಾಸಿಟಿವ್ ಮಾಡಬೇಕು. ಪಾಸಿಟಿವ್ ಅಂತಂದ್ರೆ ಯಾವ್ದು ಬರುತ್ತೆ ನೋಡಿ, are you, are you, this is. ಇದು ಯಾಕಂತಂದಾಗ ನೆಗೆಟಿವ್ ಇದೆ, ನೆಗೆಟಿವ್ ವಿತ್ ಏನಾಗಿದೆ, ಪ್ರೆಸೆಂಟ್ ಟೆನ್ಸಲ್ಲಿದೆ, ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸಲ್ಲಿದೆ. ಇದು ಕೂಡ ಅದೇ ಆಗಿರ್ಬೇಕು. Are you ಇದು ಸರಿಯಾದಂಥ ಆನ್ಸರ್ ಯಾವುದಂದಾಗ ನಾಲ್ಕನೇದು. ಓಕೆ, 7 ಇದೆ. He dash dash not come here. ನೋಡಿ, not come here again, not come here again ಅಂತ ಇದೆ ನೋಡ್ರಿ. He dash dash not come again ಅಂತಿದೆ, ಮತ್ತೆ ಮತ್ತೆ ಅಂತ ಇದೆ. ಹಂಗಂದಾಗ ಇಲ್ಲಿ ಅವನು ಹಾರ್ ಅಂತ ಬರುತ್ತಾ, ಈಸ್ ಬರುತ್ತಾ, ವಾಸ್ ಬರುತ್ತೆ, ಯಾವ್ದು ಬರುತ್ತೆ? ಇಲ್ಲಿ ಡೈರೆಕ್ಟ್ ನಾವು ಆನ್ಸರ್ ಮಾಡ್ಬೋದು ನೋಡಿ ಸ್ನೇಹಿತರೆ, will not come here again. Again ಅಂದ್ರೆ ಮತ್ತೆ ಮತ್ತೆ ಅಂತೀವಲ್ಲ, ಮತ್ತೆ ನಾಟ್ ಮತ್ತೆ ಒಳ್ಳೆ ಬರದೇ ಇರ್ಬೋದು ನೋಡಿ, ನಾಟ್ ಅಂತ ಯೂಸ್ ಮಾಡಬೇಕಾಗುತ್ತೆ. Will not come. If I had seen him, ನೋಡಿ, if I had seen him ನೋಡಿ, I dash has given him a lift. ಇಲ್ಲಿ ಏನು ಯೂಸ್ ಮಾಡಬೇಕು? ಸೊ ನೋಡಿ, ಎಂಟನೇದು ಏನು ಯೂಸ್ ಮಾಡ್ತೀರಾ ಅಂತ ನೋಡ್ರಿ, ಏನಾಗ್ತಾ ಇದೆ ಅಂತಂದಾಗ ಥಿಂಕ್ ಮಾಡ್ರಿ. ಹಾ ಇದೆ, ಏನು ಯೂಸ್ ಮಾಡ್ತೀರಿ? Should use ಮಾಡ್ಬೋದಾ ಅಥವಾ ವುಡ್ ಯೂಸ್ ಮಾಡ್ಬೋದಾ? ಏನು ಯೂಸ್ ಮಾಡ್ಬೋದು? Would have given him a lift, would have. Okay, next, Sunila goes to temple. Sunil goes to temple Monday. Monday ಈ ಸಂದರ್ಭ ಈ ಥರ ಬಂದಾಗ ನಾವೇನು ಯೂಸ್ ಮಾಡ್ತೀವಿ? ಮಂಡೇ ಅಂತ ಈ ಥರ ಬಂದಾಗ ಏನು ಯೂಸ್ ಮಾಡ್ತೀವಿ ಅಂತಂದಾಗ ನೋಡ್ರಿ, ಹೆಟ್ ಅಂತಂದ ಬಂದಾಗ ರಾಂಗ್ ಆಗುತ್ತೆ, ಇನ್ ಅಂದರೆ ಒಳಗೆ ಬರಲ್ಲ, ಟು ಅಂದರೆ ಬರಲ್ಲ. ಆನ್ ಮಂಡೇ ಈ ರೀತಿಯಾಗಿ ಏನಪ್ಪ ಅಂತ ವೀಕು ಮಂತು ಬಂದಾಗ ಹಾನ್ ಯೂಸ್ ಮಾಡಬೇಕಾಗುತ್ತೆ. ವೀಕು ಅಥವಾ ಮಂತ್ ಬಂದಾಗ ಹಾನ್ ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, is expected. ನೋಡಿ, expected dash dash in a few days. ಇದು ಫಿನಿಟ್ ಅಂಡ್ ನಾನ್ ಫಿನಿಟ್ ವರ್ಬಲ್ಲಿ ಬರುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಬೋದು? Finite and non finite verb ಬರುತ್ತೆ. To arrive in a few days, to arrive ನೋಡಿ, ನಾನ್ ಫಿನಿಟ್ ವರ್ಬ್ ಅಂತೀವಿ ಇದಕ್ಕೆ, ಟು ಅರಿವ್ ಅಂತ ಕರಿತೀವಿ. So I like Padmaja, I like Madhavi. So ಇದು JD ಮೂರ್ತಿಯಿಂದ ತೆಗೆದುಕೊಂಡಂತಹ ಕ್ವಶನ್ ಇದು. JD ಮೂರ್ತಿ ನೋಡಿ, This sentence can be appropriately combined as, ಅಂದರೆ ಕಂಬೈನ್ ಮಾಡಿ ಯೂಸ್ ಮಾಡಬೇಕು. ಅಲ್ಲಿ ಆನ್ಸರ್ ಯಾವುದಪ್ಪ? ಜೆ ಡಿ ಮೂರ್ತಿಯಿಂದನೇ ಡೈರೆಕ್ಟ್ ಕ್ವಶನ್ ತಗೊಂಡಿದ್ದಂಥದ್ದು ಇದು. ಜೆ ಡಿ ಮೂರ್ತಿಯಿಂದನೇ ಕ್ವಶನ್ ಬಂದಿರೋದು ಡೈರೆಕ್ಟ್. ನೋಡಿ ಸ್ನೇಹಿತರೆ, ಡೈರೆಕ್ಟ್ ಕ್ವಶನ್ ಬಂದಿದೆ. I like Padmaja. ನೋಡಿ, I like Padmaja and Mahadevi, ಇಬ್ಬರನ್ನು ಲೈಕ್ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಸೊ ನೆಕ್ಸ್ಟ್ 12 ಕ್ವಶನ್ಸ್ ಏನಿದೆ ನೋಡು. The Ganga is one of the larger river of ನೋಡಿ ಇಂಡಿಯಾ. ಇಲ್ಲಿ ಎರರ್ ಇದೆ ಒಂದು. ಏನು ಎರರ್ ಇದೆ ಅದನ್ನ ನಾವು ಕಂಡುಹಿಡಬೇಕು. ನೋಡಿ, ಎರರ್ ಇದೆ, ಕ್ವಶನ್ ಪೇಪರ್ ಇದೆ ನನ್ನ ಹತ್ರ. ಎರರ್ ಇದೆ, ಅದನ್ನ ಏನ್ ಕಂಡುಹಿಡಿ, ಏನು ಎರರ್ ಆಗಿದೆ, ಎಲ್ಲಿ ಎರರ್ ಆಗಿದೆ ನೋಡ್ರಿ. The Ganga is, the Ganga correct ಇದೆ, is correct ಇದೆ. ಒನ್ ಆಫ್ the largest ಆಗಬೇಕಿದು, superlative degree, largest rivers of India. ಇಲ್ಲಿ ಯಾವ್ದು ರಾಂಗ್ ಇದೆ ಅಂದರೆ ಸಿ, ಲಾರ್ಜೆಸ್ಟ್ ಆಗ್ಬೇಕದು. Okay, the largest river superlative degree ಆಗಬೇಕು. ಇವು ಟೆಂತಲ್ಲಿ ಬಂದಿರೋದು ಇದು. ನೆಕ್ಸ್ಟ್ ನೋಡಿ, synonyms of for the word hide is. ಇದು ನೋಡ್ರಿ, ಏನಾಗಿದೆ ಅಂದರೆ ನೈನ್ತ್ ಬುಕ್ಕಲ್ಲಿ, ಇದು ನೈನ್ತ್ ಬುಕ್ಕಿಂದ ತೆಗೆದುಕೊಂಡಿದ್ದು. Ninth book, ninth hide conceal, ninth ಬುಕ್ಕಿಂದ ಬಂದಿರತಕ್ಕಂಥ ಕ್ವಶನ್ ಇದು. ನೋಡಿ, ಅಪೋಸಿಟ್ ವರ್ಡ್ ಬ್ರೇವ್. ಬ್ರೇವ್ ಅಂತಂದರೆ ಇಲ್ಲಿ ಅಪೋಸಿಟ್ ವರ್ಡ್ ಏನಾಗುತ್ತೆ? ಅಪೋಸಿಟ್ ವರ್ಡ್ ಏನಾಗುತ್ತೆ? ಕವರ್ಡ್. ಕವರ್ಡ್ ಇದು ಸರಿಯಾದ. Next, choose the correct form of the sentence. Choose correct form of the sentence. ಇಲ್ಲಿ ಏನು ಮಾಡೋದೆ, ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇಂಟ್ರೊಡ್ಯೂಸ್ ಯಾವ ರೀತಿ ಮಾಡೋದು ನೋಡಿ. I have the friend call, I have the friend, the friend ಬರುತ್ತಾ? ನೋ, the use ಮಾಡಂಗಿಲ್ಲ. I have a friend called a Mister Kumar. I have friend called Mister wrong. Hen ಬರಲ್ಲ. ಸೊ ಎ ಸರಿಯಾದಂಥ ಉತ್ತರ ಎರಡನೇದು. ಎರಡನೇದು ಸರಿಯಾದಂತಹ ಉತ್ತರ ಏನಾಗುತ್ತೆ ಅಂತಂದಾಗ I have a friend called Mister Kumar. ನೋಡು, Columbus dash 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 the sea route to Indian in 15th century. ಏನಿದೆ 15th century? ಇದು ಯಾವ ಟೆನ್ಸಲ್ಲಿದೆ ಅದನ್ನು ಅಬ್ಸರ್ವ್ ಮಾಡಬೇಕು. ಇದು ಯಾವ ಟೆನ್ಸು? Past tense. Verb ಯಾವುದು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಯೂಸ್ ಮಾಡಬೇಕಾಗಿದ್ದು? ಡಿಸ್ಕವರ್ಡ್, ಕಂಡು ಹಿಡಿದ, discovered. Okay, choose the word that is correctly spelled. Spelling ಯಾವ್ದು ಏರಿಯಾರ್ ಇದೆ? ಪ್ರೊನೌನ್ಸಿಯೇಷನ್, ಪ್ರೊನೌನ್ಸಿಯೇಷನ್.
ಎಸ್ ಬಂದಿದೆ, ರಾಂಗ್. ಪ್ರನೌನ್ಸಿಯೇಷನ್ ನೋಡ್ರಿ, ಇಲ್ಲಿ ಏನು ಬಂದಿದೆ? NOU ಬಂದಿದೆ. ಓಕೆನಾ? ಓ ಬರಂಗಿಲ್ಲ. ಇಲ್ಲಿ ಏನಾಗಿದೆ? CN ಬಂದಿದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ 1, pronunciation, pronunciation. Okay, next ನೋಡಿ, the word principle means, principle ಅಂದರೆ ತತ್ವ. ತತ್ವ ಮೀನ್ಸ್ ಏನಂದ್ರೆ a general truth. A general truth is ಸರಿಯಾದಂತಹ ಉತ್ತರ. ಕಂಪ್ಲೀಟ್ the analogy. ನೋಡಿದು ನೋಡಿ ಇಲ್ಲಿ ಡಿಪ್ರೆಸ್ ಇದೆ, ಡಿಪ್ರೆಷನ್. ಟೀಚ್ ಇದೆ, ಇಲ್ಲಿ teaching. Teaching is right answer. The government ನೋಡ್ರಿ, the government dash dash at removing poverty. ನೋಡಿ, illiteracy and unemployment by the dash dash 2020. Aims, aims year ಅಲ್ವಾ, ಬೈ the year, year ಅಂತ ಬರಬೇಕು. ಸರಿಯಾದಂಥ ಉತ್ತರ ಯಾವುದಂದ್ರೆ 2. We should dash dash how to say dash dash without hurting others ಅಂತ ಇದೆ. We should know, no ಹಾಕಬೇಕು, ನೋ, ನೋ ಫಸ್ಟ್ ಬರಬೇಕು. ನೋ ಎರಡು ತಕ ಇದೆ ಇಲ್ಲಿ, ಈ ನೋ ಅಲ್ಲ, ಇದು ಅಲ್ಲ, ಎರಡು ಓದ್ವು. ನೋ ಇದು ಇದೆ, ಇದೆ, ಇದೆ. ಈಗ next no without, no without ಅಂತ ಬರಬೇಕು. ಸರಿಯಾದಂಥ ಉತ್ತರ ಯಾವುದಂದ್ರೆ 4. ಓಕೆ, ನೆಕ್ಸ್ಟ್ ನೋಡಿ, the child is suffering from fever, the parent ನೋಡಿ have to take him to a, ಅಂದರೆ ಚಿಕ್ಕ ಮಕ್ಕಳನ್ನ ಎಲ್ಲಿ ಮಕ್ಕಳು ಕರ್ಕೊಂಡು ಹೋಗ್ತಾರೆ, ಚಿಕ್ಕ ಮಕ್ಕಳನ್ನೇ ಒಂದು ಹೆಲ್ತ್ ಕಂಡೀಷನ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನೋಡ್ರಿ. Psychologist no, cardiologist no, dermatologist no. ನೋಡಿ ಇದೇನಪ್ಪ ಅಂತಂದಾಗ ಒಂದು ಸೆಕೆಂಡು ಇಲ್ಲಿ ಹೇಳ್ತಾ ಇದ್ದೀನಿ ಏನಿದೆ ಅಂತಂದಾಗ ಇದು ನೋಡ್ರಿ, paediatrician, paediatrician is right answer. So ಇದು ನೋಡ್ರಿ 21 ಬುಕ್, 21 ಎಲ್ಲಿದೆ ತಗೊಂಡಿದೆ ಅಂದರೆ 9th ಕ್ಲಾಸಿಂದ ನೋಡಿ. Whatever we do, already high school ಮಾಡಿದರೆ ಗೊತ್ತಾಗಿರುತ್ತೆ. What ever we do ಅಲ್ಲಿಂದ ತೆಗೆದುಕೊಂಡಂಥ ಕ್ವಶನ್ ಇದು 9th class. Okay, ಇದು ಪೆಡಿಯಾಟ್ರಿಷಿಯನ್ ಸರಿಯಾದಂತಹ ಉತ್ತರ.
Okay, next question number 23. He came to the end of the lecture with a joke. Ending ಏನು? Suitable of underline phrase with word given below. ಇದು ಕಂಕ್ಲೂಡೆಡ್. ಸರಿಯಾದಂಥ ಉತ್ತರ 2. ನೆಕ್ಸ್ಟ್ ಏನಿದೆ ನೋಡ್ರಿ, how are you suitable punctuation. ಇದು ಎಂಥ ವಾಕ್ಯ ಅಂತಂದಾಗ ನೋಡ್ರಿ, ಕ್ವಶನ್ ಮಾರ್ಕ್, ಕ್ವಶನ್ ಮಾರ್ಕ್. ಸರಿಯಾದಂಥ ಉತ್ತರ ಹ ಎ 1. ನೋಡಿ, ಇನ್ನೊಂದಿದೆ, Shankar is an intelligent boy. Identify the exclamatory from above sentence. Exclamatory ಬರಬೇಕು, ಯಾವುದು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಆಗಬೇಕು. ಯಾವ್ರಿ? What an intelligent boy Shekhar is. ನೋಡಿ, what an intelligent boy Shekhar was. ಈ ವೇರ್ ನೋಡಿ, intelligent, what a intelligent boy Shankar was. Intelligent ಅಂತ ಬಂದಾಗ ಹ್ಯಾನ್ ಇಂಟೆಲಿಜೆಂಟ್ ಬರಬೇಕು. ಇಲ್ಲಿ ಆರ್ಟಿಕಲ್ ಎ ಇದೆ, ರಾಂಗು, ಇದು ರಾಂಗ್ ಇದೆ. ಈಗ ಎರಡರಲ್ಲೇ ಇದೆ. ಇದು ಯಾವ ಟೆನ್ಸ್ ಅಂತ ಅಬ್ಸರ್ವ್ ಮಾಡಬೇಕು. Shankar is an intelligent boy, present continue tense. ಇಲ್ಲಿ ಕೂಡ ಪ್ರೆಸೆಂಟ್ ಕಂಟಿನ್ಯೂ ಟೆನ್ಸ್ ಆಗಿರ್ಬೇಕು. ಫಸ್ಟ್ ಒನ್ ವಾಸ್ ಇದೆ, was wrong. What an intelligent boy Shekhar is is right, correct answer. ನೋಡಿ, he didn't make dash dash mistakes. ಇಲ್ಲಿ ಸಿಂಗುಲರ್ ಇದೆ. ನೆಕ್ಸ್ಟ್ ಇನ್ನೊಂದು ಏನಿದೆ ಅಂತಂದಾಗ ಇಲ್ಲಿ ಏನು ಮಾಡಬೇಕು? ಮಚ್, ಮೋಸ್ಟ್, ಮೋರ್, ಮೆನಿ ಇದೆ. ಅಡ್ಜೆಕ್ಟಿವ್ ಯಾವುದು ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ನಾಮ ವಿಶೇಷಣ ಯಾವುದು ಅಂತ ಕೇಳ್ತಾರೆ. ಮೇಕ್, ಮನಿ, ಮನಿ ಮಿಸ್ಟೇಕ್ಸ್, ಇದು ಮೆನಿ ಮಿಸ್ಟೇಕ್ಸ್. <clears throat> Many ಅಂತಂದಾಗ ಬಹಳಷ್ಟು, many mistakes, many mistakes. The hungry sea was roaring. Hungry sea was <clears throat> roaring ಅಂದರೆ ಇದನ್ನ 8th standard 8th ಬುಕ್ಕಿಂದ ತಗೊಂಡಿರ್ತಕ್ಕಂಥ ಕ್ವಶನ್ ಇದು. ನೋಡ್ರಿ, figures of speech employed here ಅಂದರೆ ಇದು ಯಾವ್ದಂತಂದಾಗ <clears throat> ಹಂಗ್ರಿ ಅಂದರೆ ಇದನ್ನು ಯಾವ್ದು ಕೋರಿಕೆ ಮಾಡ್ತಾ ಇದೆ ನೋಡ್ರಿ, ಪರ್ಸನಲಿಫಿಕೇಶನ್. ಇದು ಪರ್ಸನಲಿಫಿಕೇಶನ್. ಇದು ಮೆಟಫರ್ ಅಂದ್ರೆ ರೂಪಕ ಅಲಂಕಾರ, ಸಿಮಿಲಿ ಅಂತಂದ್ರೆ ಉಪಮ ಅಲಂಕಾರ, ಈ ರೀತಿ ಬರ್ತವೆ, ನೋಡ್ಕೋಬೇಕಾಗುತ್ತೆ. The plural form of leaf, leaf ಇದ್ದದ್ದು ಪ್ಲೂರಲ್ ಬಹುವಚನ ಏನಾಗುತ್ತೆ ಅಂತ ಕೇಳಿದರೆ ನೋಡಿ, ಲೀವ್ಸ್ ಸರ್.
Give one word of the ನೋಡಿ following area desert where there is water. ನೋಡಿ, ಮರುಭೂಮಿಯಲ್ಲಿ ಸಿಗುವಂತಹ ವಾಟರ್ ಏನಂತ ಕರಿತೀವಿ? OCS ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ರಾಜಸ್ಥಾನ, ತಾರ ಮರುಭೂಮಿ ಇಂಥವೆಲ್ಲ OCS ಅಂತ ಕರಿತೀವಿ. ಇದು ಐಸ್ಲ್ಯಾಂಡ್ ಅಂದರೆ ಸುತ್ತ ವಾಟರ್ ಇದ್ದು ನಡಬರಕ ವ್ಯಾಲಿ, ಕಣಿವೆ ಅಂತ ಕರಿತೀವಲ್ಲ ಅಲ್ಲಿ. The silent ನೋಡಿ, silent letter in the word Wednesday almost ಎಲ್ಲರಿಗೂ ಗೊತ್ತಾಗುತ್ತೆ. ಡಿ ಸರಿಯಾದಂಥ ಉತ್ತರ. Change of the sentence into negative without changing the meaning. ನೋಡಿ, Sumanta is more intelligent than Raju ಅಂದರೆ ಸುಮಂತ ರಾಜುವಿನಿಗಂತ ಏನಿದಾನೆ ಬುದ್ಧಿವಂತ ಇದ್ದಾನೆ. ಅದು ಏನು ಚೇಂಜ್ ಮಾಡಬೇಕು, ಬಟ್ ನೆಗೆಟಿವ್ ಅಲ್ಲಿ ಚೇಂಜ್ ಮಾಡಬೇಕು without changing meaning, meaning same ಕೊಡಬೇಕು. ಅದು ಹೇಗೆ ಮಾಡಬೇಕು ಅಂತ ನೋಡ್ರಿ, ಅದು ಯಾವ ಟೆನ್ಸ್ ಇದೆ ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕು, ನೆನಪಿರಲಿ. ಯಾವ ಟೆನ್ಸ್ ಇರುತ್ತೆ ಅದೇ ಟೆನ್ಸನ್ನೇ ನಾವು ಯೂಸ್ ಮಾಡಿರ್ಬೇಕು. ವಾಸ್ ಇದೆ, ಇದನ್ನ ತೆಗೆದಾಕ್ಬಿಡ್ರಿ. Is not intelligent as a Raju, wrong ಆಗುತ್ತೆ. Raju is not as intelligent as Sumanth is right answer. Sumanta was, ಇದು ರಾಂಗ್. ನಮ್ಗೆ ಎರಡೇ ಎರಡು ಆಪ್ಷನ್ಸ್ ಇರ್ತವೆ, ಅವು ಕಂಪಿಸಿಟ್ಸ್ ಇರ್ತವೆ. ನೋಡಿ, ಇದು ವಾಸ್ ಇದೆ ತೆಗೆದಾಕ್ಬಿಡೋಣ, ಇದು ವಾಸ್ ಬಂದಿದೆ ತೆಗೆದಾಕ್ಬಿಡೋದು. ಈಗ ಇವೆರಡರಲ್ಲೇ ಇರುತ್ತೆ. Sumanta is not intelligent as Raju. Sumanta is not, no, Raju is not. ಯಾವಾಗಲೂ ರಾಜು ಫಸ್ಟ್ ಬರಬೇಕು. Raju is not as intelligent as Sumanth is ಸರಿಯಾದಂತಹ ಉತ್ತರ. ನೋಡಿ, ನೆಕ್ಸ್ಟ್ ಕ್ವಶನ್ 32 ಕ್ವಶನ್ಸ್ ಏನಿದೆ, ಐಡೆಂಟಿಫೈ the appropriate ನೋಡ್ರಿ ಆಂಟೋನಿಮ್ಸ್ ಫಾರ್ ಟಾಪ್. ಟಾಪ್ ಅಂದರೆ ಮೇಲೆ, ಬಾಟಮ್ ಅಂದರೆ ಕೆಳಗೆ. Okay, next, trapped in their tower in the prisoner of love, lose the last message of the feeling air. ಇಲ್ಲಿ ಏನು ಇದು ಮಾಡ್ಬೇಕಂತಂದ್ರೆ ರೆಮಿಸ್ ವರ್ಡ್, ರೆಮಿ ವರ್ಡ್ ಬರ್ತವೆ, ಅವು ಯಾವ್ದು ನೋಡಿ, ಏರ್, ಎ ಏರ್ ಇದೆ, ಇಲ್ಲಿ ಕೂಡ ಸೇಮ್ ಸೌಂಡ್ಸ್ ಬರ್ತಿದೆ. ಗ್ರೋ ಬಿ. ನೆಕ್ಸ್ಟ್ ಏನಿದೆ ಇಲ್ಲಿ, A B A, A B ಸರಿಯಾದಂಥ ಉತ್ತರ. ಎ ಎ ಬಿ ಎ ಬಿ ಅಂತ ಬರುತ್ತೆ, ಸರಿಯಾದಂಥ ಉತ್ತರ ಆಗಿದೆ. Next, they dash dash the bridge. ನೋಡ್ರಿ, bridge so that the enemy could not follow them. Choose the appropriate phrasal verb ಕೇಳಿದ್ದಾರೆ. ನೋಡಿ, blew up, put up, put out, blew out. ಇಲ್ಲಿ ಏನ್ರಿ ಬ್ಲೂ ಅಪ್ is ಸರಿಯಾದಂತಹ ಉತ್ತರ. ಇಲ್ಲಿ ಪುಟ್ ಅಪ್ ಅಂತಂದ್ರೆ ಮುಂದೆ ಸಾಗುವುದು ಅಂತ ಅರ್ಥ. ನೆಕ್ಸ್ಟ್ ನೋಡ್ರಿ, ಡಿಕ್ಷನರಿ ಆರ್ಡರ್ ಕೇಳಿದ್ದಾರೆ. Dictionary order for the following. Dictionary ಯಾವ ರೀತಿ ಇರುತ್ತೆ ಅದು ಒಂದು ಕೇಳಿದ್ದಾರೆ. ಇಲ್ಲಿ ನೋಡಿ, ಆಸ್ಪಿರೆಂಟ್, ಅಸರ್ಟ್, ಅಸ್ಯೂಮ್, ಅಟ್ಯಾಕ್ ಯಾವ್ದು ಬರುತ್ತೆ? ಅಟ್ಯಾಕ್ is D last ಬರಬೇಕು. ಯಾವ್ದಾಗಿದೆ ನೋಡಿ, ಹಾಂ ಒಂದನೇದಿದೆ. ಸರಿಯಾದಂಥ ಉತ್ತರ ಸಿ, ಸಾರಿ ಒಂದು, A B C D. She walk gracefully. Gracefully ಇದು ಏನಂತಂದಾಗ adverb, adjective, pronouns, nouns. Walk ಇದೆ, ಗ್ರೇಸ್ಫುಲ್ಲಿ ಇದೆ. Adverb is right answer. Adverb is right answer. So next ನೋಡಿ, the doctor advice ನೋಡಿ her to sleep early. The doctor ಅನ್ನೋದೇನು? ಪ್ರೆಡಿಕೇಟಾ, ಅಬ್ಜೆಕ್ಟಾ, ವರ್ಬ ಅಂತ ಕೇಳಿದರೆ subject. The doctor is subject, ಉಳಿದಿದ್ದೆಲ್ಲ ಏನು? ಪ್ರೆಡಿಕೇಟ್. ನೋಡ್ರಿ ನೆಕ್ಸ್ಟ್, the court prosecuted ನೋಡಿ, prosecuted Mister Ravi for his crime. Here prosecuted means ಅಂದ್ರೆ, ಇದ್ರ ಮೀನ್ಸ್ ಅಂತಂದ್ರೆ legal action taken. Legal action taken is correct answer. Next ನೋಡಿ, teacher asked us to dash dash ನೋಡಿ attentively in the class. Listen, listen is correct. ಯಾಕಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಕ್ಲಾಸ್ ಸಿನ್ಸಿಯರಾಗಿ ನೋಡ್ತಾ ಇದೀವಿ ಅಂತ ಅರ್ಥ. ಲೀಸನಿಂಗ್ ಕೇಳ್ತಾ ಇದೀವಿ, ಆಲಿಸ್ತಾ ಇದೀವಿ ಅಂತ ಅರ್ಥ. ಇನ್ ಮುಂದೆ ಏನಪ್ಪ ಅಂತಂದಾಗ 10 ಮಾರ್ಕ್ಸ್ ಮೆಥಡ್ ಇರುತ್ತೆ. Identify the suitable suffix word for child. Suffix ಅಂದ್ರೆ ಮುಂದೆ ಹಚ್ಚುವುದು, ಪ್ರಿಫಿಕ್ಸ್ ಅಂದ್ರೆ ಹಿಂದೆ, ಬ್ಯಾಕ್. ಓಕೆ, ಮುಂದೆ ಹಚ್ಚುವುದು ಚೈಲ್ಡ್ಹುಡ್. ಸರಿಯಾದಂಥ ಉತ್ತರ ಬಾಲ್ಯತನ 1. Language teaching begins with the spoken English is right answer. ಸರಿಯಾದ ಮೆಥಡ್ ಇವೆಲ್ಲ. The teachers role in the ನೋಡಿ bilingualism has in the situational language teaching is ಅಂದ್ರೆ ಸೆಂಟ್ರಲ್ ಅಂಡ್ ಆಕ್ಟಿವ್ is ಸರಿಯಾದ ಆನ್ಸರ್. ಅಂತ ಸರು 1. ಇನ್ನು ಲ್ಯಾಂಗ್ವೇಜ್ ಟೀಚಿಂಗ್ is ನೋಡಿ CLT ಅಂದ್ರೆ ಏನಂತ ಕೇಳಿದ್ದಾರೆ. CLT ಅಂದ್ರೆ ಏನು ನೋಡ್ರಿ, communicative language teaching. Communicative language teaching is right answer. Activity that focus on developing fluency of language is ಏನಂದಾಗ reflect natural use of language. First one A.
A good text book should have, a good text book should have ಅಂತಂದರೆ ಗುಡ್ ಟೆಕ್ಸ್ಟ್ ಬುಕ್ ಇರೋದು ಯಾವ ರೀತಿ ಅಂತೇಳಿ ನಮ್ಮ ಮೊನ್ನೆ ಟೆಟ್ಟಿಗೂ ಮೊನ್ನೆ ಲಾಸ್ಟ್ ಟೈಮ್ ಕೇಳಿದ್ರು. ಯಾವುದಂದ್ರೆ emotional force, literary quality and ನೋಡಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಸರಿಯಾದಂಥ ಉತ್ತರ 1. ನೋಡ್ರಿ, ಇನ್ನೊಂದು ಕೇಳಿದ್ರೆ ಕ್ವಶನ್ ಹೆಂಗಿದೆ, ಎಫೆಕ್ಟಿವ್ ಲರ್ನಿಂಗ್ ಟೇಕ್ ಪ್ಲೇಸ್ ನೋಡ್ರಿ when student are interactive is.